ಪದಗ್ರಹಣ ಆಗಿದೆ. ಮುಂದಿನ ನಿಮ್ಮ ಆ, ಗುರಿಗಳೇನು, ಏನೆಲ್ಲ ಆಗುತ್ತೆ ಅಂತ?
ಸರ್, ಇವತ್ತು ಏನು ಬೂದಿಹಾಳ್ ಗ್ರಾಮ ಪಂಚಾಯತಿಯಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಇಡೀ ನಮ್ಮ ತಾಲೂಕಿನಿಂದ ಪಕ್ಷ ಭೇದ ಮರೆತು ನಾನು ಎಲ್ಲ ಸಹ ಎಲ್ಲರನ್ನೂ ಕರೆದು ಇವತ್ತು ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ. ಇವತ್ತು ನಾನು ಅವತ್ತಿನ ನಡ್ಕೊಂಬಂದ ರೀತಿ ಮತ್ತು ನನ್ನ ಸಹಕಾರ, ನಾನು ಯಾವುದೇ ಒಂದು ಪಕ್ಷಕ್ಕೆ ಹೋಗಲಿ, ಒಂದು ಇದಕ್ಕೋಲಿ, ಪಕ್ಷ ನಿಷ್ಠೆ ಭಾಳ ಕಂಡು ಬಂದಿದ್ದೀನಿ. ಆ ಇದರಿಂದ ನನ್ನ ಸಹಕಾರ ಇವತ್ತು ಎಲ್ಲ ಪಕ್ಷದವರು ಬಂದು ನನಗೆ ಶುಭ ಹಾರವ್ರೆ, ಅವರು ನಾನು ಶುಭ ಹಾರೈಸ್ತೇನೆ. ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಸರ್.
ಸರ್, ಗ್ರಾಮ
ಸರ್, ಇವತ್ತು ಕಡಿಮೆ ಅವಧಿಯಲ್ಲಿ ಖಂಡಿತ ಹೌದು ಕುಂಠಿತ ಆಗೈತೆ, ಇಲ್ಲ ಅಂತ ಹೇಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಕುಂಠಿತ ಆಗೈತೆ. ಒಂದು ವರ್ಷದಲ್ಲಿ ಸ್ವಲ್ಪ ಕುಂಠಿತ ಆಗಿತ್ತು. ಇವತ್ತು ನಮ್ಮ ಶಾಸಕರ ಸಹಕಾರ ಮತ್ತು ನಮ್ಮ ಇಪ್ಪತ್ತೆರಡು ಜನ ಮೆಂಬ ಸದಸ್ಯರ ಸಹಕಾರದಿಂದ ಹೆಚ್ಚಿನ ಕಾ ಕಮ್ಮಿ ಕಾಲಾವಧಿಯಲ್ಲಿ ನಾನು ಒಂದು ನಿಮಿಷನೂ ಸಹ ಟೈಮ್ ವೇಸ್ಟ್ ಮಾಡ್ದಂಗೆ ಅವರಿಗೆ ಸಹಕಾರ ಕೊಟ್ಕೊಂಡು ನಾನು ಪಂಚಾಯತಿ ಒಳಗೆ ಕ್ಷೇತ್ರದ ಅಭಿವೃದ್ಧಿಗೂ ಅಷ್ಟೇ ಮತ್ತು ನಮ್ಮ ಮೇನ್ ಹದಿನಾರು ಹಳ್ಳಿ ಸೇರುವ ಪಂಚಾಯತಿ ವ್ಯಾಪ್ತಿ ಪ್ರತಿಯೊಂದು ಗ್ರಾಮ ಮೂಲಭೂತ ಸೌಕರ್ಯ ಮೊದಲೇ ಆದ್ಯತೆ ಕೊಡ್ತೀನಿ. ಕ್ಲೀನಿಂಗ್ ಇರ್ಬೋದು, ಸ್ವಚ್ಛತೆ ಮತ್ತು ಲೈಟಿಂಗ್ಸು ಮತ್ತು ರೋಡ್ ಕ್ಲೀನ್, ಮೇನ್ ಮೂಲಭೂತ ಸೌಕರ್ಯ ಮೊದಲು ಆದ್ಯತೆ ಕೊಡ್ತೀನಿ ಸರ್.
ಓಕೆ, ಇವತ್ತೆಲ್ಲ ಮುಖಂಡರುಗಳು ಬಂದು ಆಗಮಿಸಿ ಒಂದು ಶುಭಾಶಯ ಕೋರಿದ್ದಾರೆ, ಎಲ್ಲರಿಗೂ ಏನು ಹೇಳಕ್ ಬಯಸ್ತೀರಾ?
ಸರ್, ತುಂಬ ಎಲ್ಲ ನಮ್ಮ ಬಂದಂಥ ಎಲ್ಲ ನಮ್ಮ ಮುಖಂಡರು ಹಿರಿಯರಿಗೂ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ನಮ್ಮ ಮುಖಂಡರಿಗೂ ಸಹ, ನಮ್ಮ ನೆಲಮಂಗಲ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಲೀಡ್ರು ಸಹ ಬಂದಿದ್ದರು. ಅವರು ನಮ್ಮ ತುಂಬ ಹೃದಯ ಸ್ವಾಗತನ ಕೊಡ್ತೀನಿ ಸರ್.
ತುಂಬ ಸಂತೋಷ ಆಗ್ತೈತೆ. ಮತ್ತು ಒಳ್ಳೆ ಮೂಲಭೂತ ಸೌಕರ್ಯ ಕೆಲಸಗಳು ನಾವು ಮಾಡ್ಕೊಂಡು ಹೋಗ್ತೀವಿ. ಇನ್ನೇನ್ರಿ, ನಂಗೆ ಭಯ.
ಎಲ್ಲ ಮೆಂಬರ್
ಆ ಸದಸ್ಯರುಗಳು ಸಮ್ಮುಖದಲ್ಲಿ ಒಳ್ಳೆ ಕೆಲಸಗಳು ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮ್ಮುಖದಲ್ಲಿ
ಇವತ್ತು ಎಲ್ಲ ಮುಖಂಡರು ಪಂಚಾಯತಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ, ಏನ್ ಹೇಳಕ್ ಬಯಸ್ತೀರಾ ಅಂತ?
ಖಂಡಿತ ತುಂಬ ಖುಷಿ ಆಗ್ತೈತೆ. ಒಂದು ಹಬ್ಬದ ವಾತಾವರಣನೇ ಅನಿಸುತ್ತೆ.
ಮೇಡಮ್, ನಿಮ್ಗೇನೋ ಏನಿದೆ?
ಹೌದು, ಇದೆ ಸರ್. ತುಂಬ ಕೆಲಸಗಳು ಎಲ್ಲ ಮಾಡಬೇಕು ಅಂತ ಆಸೆ ಇದೆ.
ಮೂಲಭೂತ ಸೌಕರ್ಯ.
ಮೂಲಭೂತ ಸೌಕರ್ಯಗಳು ಮಾಡಬೇಕು ಅಂತ.
ಈಗ ಶಾಸಕರು ಕೂಡ ನಿಮ್ಮ ಬಲವಾಗಿ ನಿಂತಿರುವಂತದ್ದು, ಹೇಗೆ ಅವರ ಸಹಕಾರಗಳ ತಗೊಂಡು ಮಾಡ್ತೀರಾ ಅಂತ?
ನಿಂತಿದ್ದು, ಹೌದು. ಹೌದು ಸರ್, ಖಂಡಿತ ಅವ್ರ ಸಹಕಾರ ತಗೊಂಡೇ ಮಾಡ್ತೀವಿ.